ಗಂಗಾ, ಗಂಗಾ, ಏನು ಮಾಡ್ತಿರುವೆ?
ಬಂದೆ ರೀ, ದೇವ್ರ ಪೂಜೆ ಮಾಡ್ತಾ ಇದ್ದೆ. ಬನ್ನಿ, ನೀವು ಕೂಡ ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ತಗೊಳ್ಳಿ.
ಗಂಗಾ, ನಿತ್ಯ ದೇವರ ಪೂಜೆ ಮಾಡುತ್ತಿರುವೆಯಲ್ಲ, ಆ ದೇವರು ನಿನಗೆ ಏನು ಕೊಟ್ಟಿದ್ದಾನೆ? ಅವನು ಶ್ರೀಮಂತರ ದೇವರು, ನಮ್ಮಂಥ ಬಡವರ ಮೇಲೆ ಅವನಿಗೆ ಕನಿಕರವಿಲ್ಲ ನೋಡು.
ಹತಾಶರಾಗಿ ಮಾತಾಡಬೇಡಿ ನೀವು. ದೇವರು ನಮಗೇನು ಕೊಟ್ಟಿದ್ದಾನೆ ಎನ್ನುವುದಕ್ಕಿಂತ ಆ ದೇವರಿಗೆ ನಾವೇನು ಕೊಟ್ಟಿದ್ದೀವಿ ಅನ್ನೋದು ಮುಖ್ಯ. ಅದು ಅಲ್ಲದೆ ಆ ದೇವರು ಸೃಷ್ಟಿ ಮಾಡಿದಾಗಲೇ ಸರ್ವ ಸಂಪತ್ತನ್ನು ಅವಾಗಲೇ ಎಲ್ಲರಿಗೂ ದಾರಿ ಎರೆದಿದ್ದಾನೆ.
ಗಂಗಾ, ನೀನು ಹೇಳುತ್ತಿರುವುದು ಅದು ಶ್ರೀಮಂತರಿಗೆ, ನಮ್ಮಂಥ ಬಡವರಿಗೆಲ್ಲ ನೋಡು.
ಏನ್ ಹೇಳ್ತಾ ಇದ್ರ ನೀವು? ಅಂದ್ರೆ ದೇವರಲ್ಲಿ ಕೂಡ ಭೇದ ಭಾವ ಇದೆ ಎಂದು ಭಾವಿಸ್ತಾ ಇದ್ದೀರಾ?
ಗಂಗಾ, ಭೇದ ಭಾವ ದೇವರಲ್ಲಿ ಇಲ್ಲ ಗಂಗಾ, ಆದರೆ ಮನುಷ್ಯರಲ್ಲಿ ಹೆಚ್ಚಾಗಿದೆ. ಗಂಗಾ, ನೀನು ಹೇಳುವುದು ಸರಿಯಾಗಿದೆ. ದೇವರು ಎಲ್ಲವನ್ನು ಕೊಟ್ಟಿದ್ದಾನೆ, ಆದರೆ ಹಂಚಿಕೊಂಡು ಬಾಳುವ ಬುದ್ಧಿಯನ್ನು ಕೊಟ್ಟಿಲ್ಲ ನೋಡು.
ನೀವೇನೇ ಹೇಳಿದ್ರು ಕೂಡ ಬಡತನವೇ ಬರಲಿ, ಸಿರಿತನವೇ ಬರಲಿ, ಪಾಲಿಗೆ ಬಂದದ್ದು ಪಂಚಾಮೃತವೆಂದು ನಾನು ಸ್ವೀಕಾರ ಮಾಡಿಕೊಂಡು ನಗು ನಗುತ್ತ ಜೀವನ ನಡೆಸುತ್ತೇನೆ ರೀ.
ಗಂಗಾ, ನನ್ನನ್ನು ಮದುವೆಯಾಗಿ ನೀನು ಈ ಬಡವನ ಬಾಳಿನಲ್ಲಿ ಅದಾವ ಸುಖ ಕಾಣಲಿಲ್ಲ.
ಯಾಕೆ ಸ್ವಾಮಿ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ ನೀವು? ದೇವರಂತ ಗಂಡ, ಮಕ್ಕಳಂತೆ ಇಬ್ರು ಮೈದುನರಿರುವಾಗ ಅಂತ ಭಾಗ್ಯ ಯಾವ ಹೆಣ್ಣಿಗಾದ್ರೂ ಸಿಗುತ್ತೆ ನೀವೇ ಹೇಳಿ? ಅದು ಅಲ್ಲದೆ ನನ್ನ ಜೀವನದಲ್ಲಿ ಏನೇ ತೊಂದರೆ ಬಂದ್ರೂ ಅದನ್ನು ಸಂತೋಷದಿಂದ ಅನುಕಂಪದಿಂದ ನಗು ನಗುತ್ತ ನೀವು ಸ್ವೀಕಾರ ಮಾಡ್ತೀರಾ. ಹೀಗಿರುವಾಗ ಎಲ್ಲದಕ್ಕೂ ಆ ದೇವರಿದ್ದಾನೆ.
ಗಂಗಾ, ಗಂಗಾ, ಇದು ಭಕ್ತಿ ಪ್ರಧಾನವಾದ ಕಾಲವಲ್ಲ ಗಂಗಾ. ಇದು 21ನೇ ಶತಮಾನದ ಕಲಿಯುಗ. ಈಗ ಇರುವುದು ಬರೀ ದುಷ್ಟರ ಸಾಮ್ರಾಜ್ಯ. ಇಲ್ಲಿ ಅಮಾಯಕ ಜನರನ್ನ ತುಳಿದು ನಡೆಯುವವರಿಗೆ ಮಾತ್ರ ಜಯ.
ಯಾಕೆ ಯಾಕೆ ಇಷ್ಟೊಂದು ಕೋಪ ನಿಮಗೆ?
ಗಂಗಾ, ವ್ಯಕ್ತಿತ್ವಕ್ಕೆ ವಿರುದ್ಧವಾದ ಬಡವರ ಬಂಧು, ದೀನರ ದಯಾಳು, ಧರ್ಮ ರತ್ನಾಕರ ಈ ನಾಡಿನ MLA ಧನರಾಜರವರ ಮನೆಗೆ ಹೋಗಿದ್ದೆ.
ಏನು, ಎಮ್ಮೆಲವರ ಮನೆಗ? ಏನಾದ್ರೂ ಕೆಲ್ಸವಿತ್ತಾ ಅಥವಾ ನಿಮ್ಮ ತಮ್ಮಂದ್ರ ಸಲುವಾಗಿ ಏನಾದ್ರೂ ಹೋಗಿದ್ರಾ?
ಇಲ್ಲ ಗಂಗಾ, ನಮ್ಮ 20 ಎಕರೆ ಜಮೀನಿನ ವಿಷಯವಾಗಿ ಮಾತನಾಡಲು ಹೋಗಿದ್ದೆ.
ಯಾವ ಜಮೀನು, ಏನು ಕತೆ, ನನಗೊಂದು ಅರ್ಥವಾಗ್ತಿಲ್ಲ. ಸ್ವಲ್ಪ ತಿಳಿಸಿ ಹೇಳ್ಬಾರ್ದೇನ್ರಿ?
ಹೌದು ಗಂಗಾ, ಇದು 20 ವರ್ಷಗಳ ಹಿಂದಿನ ಮಾತು. ನಿನಗಾದರೂ ಹೇಗೆ ಅರ್ಥವಾಗಬೇಕು ಒಮ್ಮೆಲೆ ಹೇಳಿದರೆ? ನೋಡು, ಆ MLA ಧನರಾಜರವರು ತಮ್ಮ ಶುಗರ್ ಫ್ಯಾಕ್ಟರಿ ಕಟ್ಟಲು ನಮ್ಮ 20 ಎಕರೆ ಜಮೀನು ತೆಗೆದುಕೊಂಡಿದ್ದರು. ಅದನ್ನು ನಮಗೆ ಮರಳಿ ಕೊಡ್ತೀನಿ ಅಂತ ಹೇಳಿದರು. ಅದನ್ನು ಕೇಳೋದಕ್ಕೆ ಹೋಗಿದ್ದೆ.
ಏನು, 20 ವರ್ಷ ಜಮೀನ?
ಅಲ್ರಿ, 20 ವರ್ಷ ಜಮೀನು ಅಂತ ಹೇಳ್ತೀರಾ, ಇಲ್ಲಿವರೆಗೂ ನೀವ್ಯಾಕೆ ಸುಮ್ಮನಿದ್ರಿ?
ಹೌದು ಗಂಗಾ, ಈ ವಿಷಯ ನನಗೂ ಗೊತ್ತಿರಲಿಲ್ಲ. ಈ ಊರಿನಿಂದ ಹಿರಿಯರಿಂದ ಗೊತ್ತಾಯ್ತು ನೋಡು.
ನೋಡಿ ಸ್ವಾಮಿ, ನೀವು ಆಡ್ತಿರೋ ಮಾತುಗಳು ಕೇಳ್ತಾ ಇದ್ರೆ ನನಗೆ ತುಂಬಾನೇ ಭಯವಾಗ್ತಿದೆ. ಅದು ಅಲ್ಲದೆ ಅವರು ಪಾಪಿಷ್ಟ ದೊಡ್ಡ ರಾಜಕಾರಣಿಗಳು ಅಂದಾಗ ಅಷ್ಟೊಂದು ಸುಲಭವಾಗಿ ಆ ಜಮೀನನ್ನು ನಮಗೆ ಬಿಟ್ಕೊಡ್ತಾರೇನ್ರಿ? ಇಲ್ಲ ರೀ, ಇಲ್ಲ. ಅವ್ರ ಜೊತೆ ವೈರತ್ವ ಕಟ್ಕೊಳ್ಳೋದು ಸರಿಯಲ್ಲ. ಅವರ ಪಾಡಿಗೆ ಅವರನ್ನು ಬಿಟ್ಬಿಡಿ. ಏನಾದ್ರೂ ತೊಂದರೆ ಆದ್ರೆ ಆ ಪಶ್ಚಾತ್ತಾಪವನ್ನ ನಾವೇ ಅನುಭವಿಸ್ಬೇಕಾಗುತ್ತದೆ. ಸ್ವಲ್ಪ ವಿಚಾರ ಮಾಡಿ ನೋಡಿ ನೀವು.
ನೋಡ್ ಗಂಗಾ, ನಿನಗೊಂದು ಮಾತು ಹೇಳಬೇಕಿತ್ತು, ಹೇಳಿದ್ದೀನಿ. ನೀನೇನು ಚಿಂತೆ ಮಾಡಬೇಡ, ನಾನು ನೋಡ್ತೀನಿ. ಭಯದ ನೆರಳಲ್ಲಿ ಬದುಕೋರು ಅವರು, ಸಾವಿನ ಭಯ ಆದವರಿಗೆ. ಇದು ಸಿಡಿದೆದ್ದ ರೈತನ ಕೊಡ್ಲಿ.
ತಡಿ ತಡಿ ಇರೋದ್ರನ್ನ ತಡಿ.
ಓಹೋ, ಬನ್ನಿ ಗುಮಾಸ್ತರೇ, ಮತ್ತೆ ಸಮಾಚಾರ ತಂದಿದ್ದೀರಿ? ಏನಂತಾರೆ ನಿಮ್ ದನಿಗಳು?
ತಡಿ ತಡಿಪ್ಪ, ಎಲ್ಲ ಹೇಳ್ತೇನೆ ತಡಿ. ಮೊದಲ ನಿನ್ನ ಕೈಯನ್ನು ಕೊಡ್ಲಿಕ್ಕೆ ತಲೆಗಳಿಸು. ಯಾಕಂದ್ರೆ ಅದನ್ನ ನೋಡಿನಂದ್ರೆ ನನಗೆ ಒಂದಕ್ಕೆ ಎರಡಕ್ಕೆ ಇಲ್ಲೇ ಆಗಿಬಿಡ್ತಾವ.
ಓಹೋ ಗುಮಾಸ್ತರೇ, ಎಷ್ಟಾದ್ರೂ ನೀವು ಹಿರಿಯರು. ಹೇಳಿ ಹೇಳಿ, ನಿಮ್ಮ MLA ಸಾಹೇಬರು ಏನಂದ್ರು? ನನ್ನ ಮಾತಿಗೆ ಒಪ್ಪಿಕೊಂಡ್ರ?
ಅವ್ರೇನಂತಾರಪ್ಪ, ಅವ್ರೇನಂತಾರ, ಅವ್ರನ್ನ ಒಪ್ಪಿಸ್ಬೇಕಾದ್ರೆ ಸಾಕು ಸಾಕಾಗಿ ಹೋತು.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗಾಗಲಿಲ್ಲ.
ನೋಡಪ್ಪ, ನಮ್ಮ ದನಿಯರು ಮಾತ್ರ ಒಪ್ರ, ಆದ್ರೆ ಆ MD ಸಾಹೇಬರು ಅದಾರಲ್ಲ ಸುಂದರರಾಜ್, ಅವ ಮಾತ್ರ ಒಪ್ಪಲಿಲ್ಲ ನೋಡಪ್ಪ.
ಏ, ಒಪ್ಪುವುದಕ್ಕೂ ಬಿಡುವುದಕ್ಕೂ ಅವನ್ಯಾರು? ನೋಡು, ನಿಮ್ಮ MLA ಸಾಹೇಬರು ಏನಂದ್ರು ಅದನ್ನ ಹೇಳು.
ಅವ್ರನ್ನ ಒಪ್ಪಿಸ್ಬೇಕಾದ್ರೆ ಸಾಕು ಸಾಕಾಗಿ ಹೋತ. ಬರ್ರಿ ಇಲ್ಲಿ ಹೇಳ್ತಾನ್ರಿ ನೋಡು, ಇದು 20 ಎಕರೆ ಹೊಲ ನಿಂದ, ನಿನ್ನ ಹೆಸರಲ್ಲಿ ಎಲ್ಲ ಮಾಡಿದೇನ. ಹಾಂ, ಮುಂದೆ ನಿನ್ನ ಕಾಗಪತ್ರ ಬಾಂಡು ಐತೆ ಅದ್ರಾಗ, ಮುಂದೆ ನಿನ್ನ ಕಾಗಪತ್ರ ಏನು ಮಾಡ್ಕೋಬೇಕೆಲ್ಲ ಮಾಡ್ಕೊಂಡ್ ಬಿಡು. ಹಾಂ, ಏನು ನಿನ್ನ ಟೈಮ್ ಸರಳ ಐತಿ, ಮುಗಿಸ್ಕೊಂಡ್ ಬಿಡಲ್ಲ.
ಗುಮಾಸ್ತರೇ, ನೀವು ಹೇಳ್ತಿರೋದು ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಇಷ್ಟು ಸರಳವಾಗಿ ಹೇಗೆ ಬಿಟ್ಕೊಟ್ರು ನಿಮ್ಮ ದನಿಗಳು?
ನೋಡಪ್ಪ ವೀರಭದ್ರಣ್ಣ, ನನ್ನ ಜೀವನದಾಗ ನನ್ನ ಬದುಕಿನಾಗ ಕಳ್ಕೊಂಡು ಹೊಲ ಇನ್ನೂ ತನಕ ಯಾರಿಗೂ ಸಿಕ್ಕಿಲ್ಲ. ಹಾಂ, ನಿನಗೆ ಮರಳಿ ಸಿಕ್ಕೈತೆ ಅಂದ್ರೆ ಏನೋ ನಿನ್ನ ಹಿರಿಯರ ಪುಣ್ಯದ ಕಾಲ ಐತೆ.
ನನ್ನ ಜೀವನದಲ್ಲಿ ಎಂದೂ ಮರೆಯಲಾರದ ಸಂತೋಷದ ಸಮಯ ಇದು. ನೋಡಿ ಮುರಾರಿ ಅವರೇ, ಹಿರಿಯರಿಲ್ಲ ಈ ನಮ್ಮ ಮನೆಗೆ ನೀವೇ ಹಿರಿಯರು, ನಮ್ಮ ಪಾಲಿಗೆ ನೀವೇ ಹಿರಿಯರು.
ಬೇಡ ಬೇಡ, ಇಷ್ಟೊಂದು ಹಿರಿಯರಿಗೆ ನಮಸ್ಕರಿಸುವ ನಿನಗೆ ಮುಂದೊಂದು ದಿನ ಸುಖ ಆಗೇ ಆಗುತ್ತೆ. ಹಾಂ, ನಾನೇನು ಬರ್ತೀನಿಯಪ್ಪ, ಬರ್ತೀನಿ.
ನಿಲ್ಲಿ ನಿಲ್ಲಿ ಗುಮಾಸ್ತರೇ, ಇಂಥ ಸಂತೋಷದ ಸುದ್ದಿ ತಂದು ಹಾಗೆ ಹೋಗ್ತಿರಲ್ಲ. ಬನ್ನಿ ಬನ್ನಿ, ಊಟ ಮಾಡಿಕೊಂಡು
ಬೇಡ ಬೇಡ, ಮುಂದೊಂದು ದಿನ ಮತ್ತೊಮ್ಮೆ ಬರ್ತೀನಿ, ಆಮೇಲೆ ಊಟ ಮಾಡಿಕೊಂಡೇ ಹೋಗ್ತೀನಿ. ಹಾಂ, ನಾನು ಬರ್ತೀನಪ್ಪ.
ಆಯ್ತು ಮಾಸ್ತ್ರೆ, ಹೋಗಿ ಬನ್ನಿ. ಗಂಗಾ, ಗಂಗಾ,
ಏನಿದು ಕೈಯಲ್ಲಿ ಪತ್ರ?
ಗಂಗಾ, ನನಗೀಗ ತುಂಬಾ ತುಂಬಾನೇ ಸಂತೋಷವಾಗ್ತಿದೆ ಗಂಗಾ, ತುಂಬಾ ಸಂತೋಷವಾಗ್ತಿದೆ.
ಏನ್ರಿ ಹುಡುಗಾಟ ಆಡ್ತಾ ಇದ್ದೀರಾ?
ನೋಡಲ್ಲಿ ನೋಡಲ್ಲಿ ಗಂಗಾ, ನೋಡು, ನಮ್ಮ ಈಗ 20 ಎಕರೆ ಜಮೀನು ನಮ್ಮದಾಗಿತ್ತು ನೋಡು.
ಎಲ್ಲಿ ನಾನು ನಂಬಿದ ದೇವರು ಆ ಮಾರುತೇಶ್ವರ ಕರ್ರಮದೇವಿ ನಮ್ಮನ್ನೆಂದು ಕೈ ಬಿಡ್ಲಲ್ಲಿ. ಅದು ಅಲ್ಲದೆ ಈ ನಮ್ಮ ತೊಂದರೆ ಎಲ್ಲ ದೂರ ಆಯ್ತಲ್ಲ, ಆ ತಾಯಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು.
ಗಂಗಾ, ಇದೇ ಸಂತೋಷದ ಸಮಯದಲ್ಲಿ ಒಂದು ಗೀತೆಯನ್ನು ಹಾಡಬಾರದೆ?
ಇಲ್ಲ ಅಂತ ಹೇಳೋಕ್ಕಾಗುತ್ತೇನ್ರಿ?
ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಲ್ಲು ಶಿರೆ ಮಂದ ಪುಷ್ಪ, ನನ್ನೊಲವೇ ನಿನಗೆ ಧೂಪ, ಇದು ಯಮನ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಲ್ಲು ಶಿಲೆ ಮಂದ ಪುಷ್ಪ, ನನ್ನೊಲವೇ ನಿನಗೆ ಧೂಪ, ಇದು ಯಮನ ತೀರ ನಾನೇ ಶ್ಯಾಮ ನೀನೇ ರಾಧಿಕಾ. ಲಲ್ಲ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ.
ಅರ್ಜುನ ಕುಂಕುಮ ಬೇಡುತ್ತ ಪ್ರೇಮ ಸಂಗಮ ಪೂಜೆಗೆ ತಂದೆ ಅರಿಶಿನ ನಿನ್ನೊಲವೇ ಪ್ರೇಮಗಾನ. ಗೆಳತಿ ಇದು ಮನಸ್ಸು ಮನಸ್ಸು ಬರೆದು ಬಿಡಿ ರಾಗ ಮಾಲಿಕ. ಲಲ್ಲಾ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಲಾ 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 ಲಾ.
ಅಣ್ಣ, ಅತ್ತಿಗೆ ಆಶೀರ್ವಾದ ಮಾಡಿ.
ಏನಪ್ಪ ಅಂತ ವಿಶೇಷ?
ಅಣ್ಣ, ನಿಮಗೊಂದು ಸಂತೋಷದ ಸುದ್ದಿ ತಂದಿದ್ದೇನೆ, ತೆಗೆದುಕೊಳ್ಳಿ ಸ್ವೀಟ್.
ಏನಪ್ಪ ಅಂತ ಸಂತೋಷ ಸುದ್ದಿ? ಈಗಾಗಲೇ ನಾವು ಸಂತೋಷದಲ್ಲಿ ತೇಲಾಡ್ತಾ ಇದ್ದೀವಿ. ಅದು ಅಲ್ಲದೆ ಶುಕ್ರ ದಶೆಯಲ್ಲಿ ನಮ್ಮನೆಗೆ ಬಂತು ಏನು?
ಹೌದತ್ತಿಗೆ, ನನ್ನ ಬಹುದಿನದ ಆಶೆಯಂತೆ ನಾನು ಇಂದಿನಿಂದ ನಮ್ಮ ತಾಲೂಕಿಗೆ ಸರ್ಕಾರಿ ಇಂಜಿನಿಯರ್ ಆಗಿದ್ದೇನೆ.
ಹೌದಾ?
ತುಂಬಾ ಸಂತೋಷ.
ಹೌದತ್ತಿಗೆ.
ತುಂಬಾ ಸಂತೋಷವಪ್ಪ. ನೋಡು ಸತೀಶ, ನಾನು ಕಷ್ಟಪಟ್ಟು ಓದಿಸಿದ್ದಕ್ಕೂ ಸಾರ್ಥಕವಾಯಿತು ನೋಡು. ನೋಡು ಸತೀಶ, ಇದು ನಿನ್ನ ಶ್ರಮದ ಪ್ರತಿಫಲ ನೋಡು.
ಇಲ್ಲಣ್ಣ, ಇದರಲ್ಲಿ ನನ್ನದೇನು ಮಹಾ, ನನ್ನ ಅತ್ತಿಗೆಯ ಕೈ ತುತ್ತು. ನೀವು ಕೂಲಿ ಸೂಲಿ ಮಾಡಿ ನನ್ನನ್ನು ವಿದ್ಯಾಭ್ಯಾಸ ಮಾಡಿಸಿದಿರಣ್ಣ. ಇದು ನೀವು ಕೊಟ್ಟ ಭಿಕ್ಷೆ ಅಣ್ಣ, ಇದು ನೀವು ಕೊಟ್ಟ ಭಿಕ್ಷೆ.
ರಾಜು, ರಾಜು, ಸತೀಶ್ ಬರ್ಲಿಲ್ವಾ?
ಅತ್ತಿಗೆ, ಅವನು ಯಾವ ಕಡೆ ಹೋದಂತ ನಾನು ನೋಡಲಿಲ್ಲ. ಅಗೋ ಅತ್ತಿಗೆ, ಅವನೇ ಬಂದ.
ಅಣ್ಣ, ಅತ್ತಿಗೆ, ಏನು ವಿಶೇಷ? ಸತೀಶ, ಏನು ಸ್ವೀಟ್ಸು?
ಹೌದಣ್ಣ, ಇಂದಿನಿಂದ ನಾನು ನಮ್ಮ ತಾಲೂಕಿಗೆ ಸರ್ಕಾರ ಇಂಜಿನಿಯರ್ ಆಗಿದ್ದೇನೆ. ತೆಗೆದುಕೊಳ್ಳಿ ಸ್ವೀಟ್.
ಓ, ತುಂಬಾ ಸಂತೋಷ ಕಣಪ್ಪ.
ನೋಡಪ್ಪ ಸತೀಶ, ರಾಜು, ನಮ್ಮ ಜೀವನದಲ್ಲಿ ಎಂದೂ ಮರೆಯಲಾರದ ಸಂತೋಷ ದಿನ ಎಂದು. ಹಾ ನೋಡು ಸತೀಶ, ನಿಮಗೆ ಗೊತ್ತಿರದ ಒಂದು ವಿಷಯ ಹೇಳ್ತೀನಿ.
ಏನಣ್ಣ ಅದು?
ನೋಡಪ್ಪ, ನಾವಿನ್ನೂ ಬಡವರಲ್ಲ, 20 ಎಕರೆ ಜಮೀನಿನ ಒಡೆಯರ ನೋಡಪ್ಪ.
ಅಣ್ಣ, ಯಾವ ಜಮೀನಣ್ಣ? ಏನ್ ಹೇಳ್ತಾ ಇದೀಯಾ?
ಹೌದು ರಾಜು, ಆ MLA ಧನರಾಜರವರು ತಮ್ಮ ಶುಗರ್ ಫ್ಯಾಕ್ಟರಿ ಕಟ್ಟಲು ನಮ್ಮ 20 ಎಕರೆ ಜಮೀನು ತೆಗೆದುಕೊಂಡಿದ್ದರು. ಅದರ ಬದಲಾಗಿ ನಮಗೆ 20 ಎಕರೆ ಜಮೀನು ಕೊಟ್ಟಿದ್ದಾರೆ. ಅದೇ ನಮಗೆ ಸಂತೋಷ.
ಓ, ತುಂಬಾ ಸಂತೋಷ ಅಣ್ಣ.
ಇದೇ ರೀತಿ ಮಾತಾಡ್ತಾ ನಿಂದಿರ್ತಿರೋ, ಊಟ ಗೀಟ ಮಾಡ್ತಿರೋ?
ಏನತ್ತಿಗೆ, ಯಾವಾಗ ನೋಡಿದ್ರು ಬರೀ ಊಟ ಊಟನೇ ಅಂತಿರಲ್ಲ. ಈ ನಿಮ್ಮ ಮುದ್ರ ಕಂಠದಿಂದ ಒಂದು ಪ್ರೇಮಗೀತೆ ಹಾಡಬಾರದೆ?
ಏನ್ ಮಾಡೋದಪ್ಪ, ಈ ಬರ್ದಂಗ ಬರೀ ಊಟ ಊಟ ಅಂತ ನಿಂತ್ರೆ ಎಲ್ಲ.
ಹೋಗ್ಲಿ ಬಿಡು ಗಂಗಾ, ತಮ್ಮಂದಿರು ಕೇಳ್ತಾ ಇದ್ರೆ ಹಾಡಬಹುದಲ್ಲ.
ನಿಮ್ ಇಷ್ಟದಂತೆ ಆಗ್ಲಿ ಬರ್ರಿ. ನಾನ್ ನಿಮ್ಮನ್ ಕೇಳಿದ್ನೇನ್ರಿ
ಅಲ್ಲ, ಹಾಡು ಮತ್ತೆ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯೊಳಗೆ ದರೆಯಲು ನಗುವಿನ ದರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯೊಳಗೆ ದರೆಯಲ್ಲಿ ಜೇನಿನ ದರೆಯಂತೆ. ಆ ಕಾಲದ ನೋವು ಕಾಲಡಿಗೆ ತರೋ ಮೊದಲ ಮನಸೋನಲ್ಮ. ನನ್ನ ಅಣ್ಣನ ಕೈ ತುತ್ತು, ನಮ್ಮ ಅಮ್ಮನ ಕೈ ತುತ್ತು, ನಾವು ಮಕ್ಕಳ ಮನುಷ್ಯರು, ಅದು ಅಲ್ಲನಿಗೂ ಗೊತ್ತು.
ಇಲ್ಲಿ ಪ್ರೀತಿಯ ಸಿಹಿ ಮುತ್ತು, ಇಲ್ಲಿ ಪ್ರೀತಿಯ ನಮ ಸೊತ್ತು, ಇಲ್ಲಿ ಎತ್ತರಿಯ ಹಾಡೇ ಕುಬೇರನ ಸಂಪತ್ತು. ಈ ಅಲ್ಲನ ಕಾವಲಲ್ಲಿ ನಮಗಳಿಗೆ ಬದುಕು. ಅಲ್ಲಲಮ ಅಲ್ಲ ಇವಳು ಲೈಮ ದೇವಳು, ಕೋಟಿ ಜನ್ಮ ಬಂದರೇನು ಕೋಟಿ ಗೋಪಲು. ತಿಂಗಳ ಬೆಳಕಿನ ಅಲ್ಗಳದಲ್ಲಿ ಅರೆಯದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲೇಬೇಕು ಸ್ವರ್ಗವು ನಮ್ಮಿ ಸಂಸಾರ. ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲ ಬೈಲಾಲ ಬೈಲಲ ಬೈಲ ಬೈಲಲ ಬೈಲ ಬೈಲಲ ಬೈಲಲ ಬೈಲಾಲ.